Leelavathi home ರೆಸಿಪಿಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಬಂಧುಗಳೇ, ಇವತ್ತೇ ನಾನು ತಂಪು ತಂಪಾದಂತಹ ಸೌತೆಕಾಯಿಯ ತಂಬುಳಿ ಅಥವಾ ಹಸಿ ಮಾಡೋದು ಹೇಗೆ ಅನ್ನೋದನ್ನು ನಿಮಗೆ ಹೇಳ್ಕೊಡ್ತಾ ಇದ್ದೇನೆ. ಸೌತೆಕಾಯಿಯ ಒಂದು ಗುಣಗಳನ್ನು ನಾವು ಹೇಳಬೇಕು ಅಂತಂದರೆ, ಇದು ರಕ್ತದ ಎಲ್ಲ ದೋಷಗಳನ್ನು ಹೋಗಲಾಡಿಸುತ್ತದೆ, ಸೌಂದರ್ಯವರ್ಧಕವಾಗಿ ಕೆಲಸ ಮಾಡ್ತದೆ, ಆರೋಗ್ಯದಾಯಕವಾಗಿ ಕೆಲಸ ಮಾಡ್ತದೆ, ರಕ್ತವರ್ಧಕವಾಗಿ ಕೂಡ ಕೆಲಸ ಮಾಡ್ತದೆ. ನೀವು ಹೆಚ್ಚು ಹೆಚ್ಚು ಸೌತೆಕಾಯಿನ ತಿಂದಾಗ ನೋಡಿ, ದೇಹದ ಆರೋಗ್ಯ ಕೂಡ ಒಂದು ಮಟ್ಟದಲ್ಲಿ ಸಮತೋಲನ ಇರುವಂತಹ ಎಲ್ಲ ಎಲ್ಲ ಲೋಹಾಂಶಗಳು, ಖನಿಜಾಂಶಗಳು ಇದರಲ್ಲಿ ಇದೆ. ಹಾಗಾಗಿ ಈ ಒಂದು ಸೌತೆಕಾಯಿನ ಟೊಮೆಟೊ, ಗಜ್ಜರಿ, ಬೀಟ್ರೂಟ್ ಜೊತೆಗೆ ಸೇರಿಸಿ ತಿಂದಾಗ ರಕ್ತದ ಉತ್ಪಾದನೆಯೂ ಹೆಚ್ಚಾಗುತ್ತೆ. ಹೀಗಾಗಿ ಈ ಒಂದು ಸೌತೆಕಾಯಿ ನಾವು ಹೆಚ್ಚು ಹೆಚ್ಚು ಬಳಸೋದ್ರ ಮೂಲಕ ನಮ್ಮ ಆರೋಗ್ಯವನ್ನು ಕೂಡ ಕಾಪಾಡ್ಕೊಳ್ಬೋದು ಅಂತ ನಮ್ಮ ಹೆಣ್ಮಕ್ಳಿಗೆ ಹೇಳೋದಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ನೋಡಿ, ಈ ಸೌತೆಕಾಯಿ ಹಸಿಯನ್ನು ಹೀಗೆ ಸ್ಲೈಡ್ಸ್ ಮಾಡಿಸ್ಬಿಟ್ಟು ಈ ರೀತಿಯಾಗಿ ತಿಂದರೂ ಕೂಡ ಖಂಡಿತವಾಗಲೂ ನಿಮ್ಮ ಒಂದು ರಕ್ತದ ಉತ್ಪಾದನೆಗೆ, ಸೌಂದರ್ಯವರ್ಧನೆಗೆ, ರಕ್ತದ ಎಲ್ಲ ದೋಷಗಳನ್ನು ನಿವಾರಣೆ ಮಾಡುತ್ತೆ. ಗ್ಯಾಸ್ಟ್ರಿಕ್ ಮೇಯ್ನಾಗಿ ಇದು ಗ್ಯಾಸ್ಟ್ರಿಕ್ಕನ್ನು ಕೂಡ ಕಡಿಮೆ ಮಾಡುವಂತಹ ಒಂದು ಗುಣವನ್ನು ಹೊಂದಿದೆ. ಹಾಗಾಗಿ ನಾ ಹೇಳೋದು ಇಷ್ಟೇ, ಹೆಚ್ಚು ಹೆಚ್ಚು ಸೌತೆಕಾಯಿಯನ್ನು ತಿನ್ನೋದರ ಮೂಲಕ ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ ಅಂತ ನಾನು ಹೇಳೋದಕ್ಕೆ ಬಯಸ್ತೇನೆ. ಇದು ಒಂದು ಚರ್ಮದ ಎಲ್ಲ ರೋಗಗಳನ್ನು ನಿವಾರಣೆ ಮಾಡುವಂತಹ ಒಂದು ಗುಣವನ್ನು ಕೂಡ ಹೊಂದಿದೆ. ಕೈ ಉರಿ, ಕಾಲು ಉರಿ, ಹೊಟ್ಟೆ ಉರಿ, ಗ್ಯಾಸ್ಟ್ರಿಕ್ ಆದಂಥ ಸಂದರ್ಭದಲ್ಲಿ ಈ ರೀತಿಯಾದಂತಹ ಸೌತೆಕಾಯನ್ನು ಹೆಚ್ಚು ಹೆಚ್ಚು ಸೇವಿತಾ ಬಂದಾಗ ಕೈ ಉರಿ, ಕಾಲು ಉರಿ, ಹೊಟ್ಟೆ ಉರಿ, ಗ್ಯಾಸ್ಟ್ರಿಕ್ ಕೂಡ ಕಡಿಮೆ ಆಗುತ್ತೆ. ಇದು ನಾನು ಬಹಳ ಬಹಳ ವರ್ಷಗಳಿಂದ ಉಪಯೋಗಿಸ್ತಾ ಇದ್ದೇನೆ. ನೀವು ಉಪಯೋಗಿಸಿ ಉಪಯೋಗ ತಗೊಳ್ಳಿ ಅಂತ ನಾನು ಹೇಳೋದಕ್ಕೆ ಬಯಸ್ತೇನೆ. ಒಗ್ಗರಣೆಗೆ ಒಂದು ಅರ್ಧ ಸ್ಪೂನು ಸಾಸಿವೆ, ಜೀರಿಗೆ, ಇಂಗು, ಈಗ ಹಸಿಮೆಣಸಿನ್ಕಾಯಿ ಕೂಡ ಹಾಕ್ತೇನೆ. ಸ್ವಲ್ಪ ಉದ್ದಿನಬೇಳೆ ಹಾಕ್ತೇನೆ. ಉದ್ದಿನಬೇಳೆ ಸ್ವಲ್ಪ ಎರಡು ಹಸಿಮೆಣಸಿನ್ಕಾಯಿ ಹಾಕಿದ್ದೇನೆ. ಈ ಒಂದು ಉದ್ದಿನಬೇಳೆ ಇದೆಯಲ್ಲ, ಇದು ರುಚಿಯನ್ನು ಕೂಡ ಹೆಚ್ಚಿಸುತ್ತೆ. ಈ ಒಂದು ಜೀರಿಗೆ ಜೀರ್ಣಕಾರಿ, ಇಂಗು ಕೂಡ ಜೀರ್ಣಕಾರಿ, ತಂಪುದಾಯಕ, ಜೀರಿಗೆ ತಂಪುದಾಯಕ. ಈ ಒಂದು ಉದ್ದಿನಬೇಳೆ ಒಂದು ರುಚಿಯನ್ನು ಕೂಡ ಹೆಚ್ಚಿಗೆ ಮಾಡುತ್ತೆ. ಹಾಗಾಗಿ ಇಂತಹ ಮಿಶ್ರಣದೊಂದಿಗೆ ಸೌತೆಕಾಯಿ ತುರಿಯನ್ನು ಹಾಕಿ ಕಲಸಿದಾಗ ಖಂಡಿತವಾಗ್ಲೂ ಆ ತಂಬುಳಿ ಮತ್ತೆ ಮತ್ತೆ ನೀವು ತಿಂತೀರ. ಬಾಯಿಯಲ್ಲಿ ರುಚಿಯಾಗೋದಕ್ಕಿಂತ ಹೆಚ್ಚಾಗಿ ನಮ್ಮ ಆರೋಗ್ಯ ವರ್ಧನೆ ಆಗಬೇಕು, ಅದು ನಿಜವಾದ ಆಹಾರ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಅಲ್ಲಿ ಘಮ ಘಮ ವಾಸನೆ ಬರ್ತಾ ಇದೆ ಹಿಂಗಿಂದು. ಈಗ ನೋಡಿ, ಈ ಮಿಶ್ರಣವನ್ನು ಅದಕ್ಕೆ ಹಾಕುವ. ಇದಕ್ಕೆ ಸ್ವಲ್ಪ ಮಜ್ಜಿಗೆ ಹಾಕ್ತಾ ಇದ್ದೀನಿ ನೋಡಿ, ಮಜ್ಜಿಗೆ ಹಾಕ್ತಾ ಇದ್ದೀನಿ. ಇಲ್ಲ ಮೊಸರು, ಸ್ವಲ್ಪ ಮಜ್ಜಿಗೆ ಬೇಕಾದ್ರೂ ಹಾಕ್ಬೋದು. ಈ ಹಾಲು ಮೊಸರು ಅಂತ ಎಲ್ಲರ ಮನೆಗೂ ಇದ್ದೇ ಇರುತ್ತಲ್ವಾ. ಇದು ಒಂದು ತಂಪುದಾಯಕ. ಸ್ವಲ್ಪ ಹಾಲು ಹಾಕಿ, ನಿಮ್ಮ ಇಷ್ಟ ಇದು. ಸ್ವಲ್ಪ ಹಾಲು, ಸ್ವಲ್ಪ ಮೊಸರು, ಆಮೇಲೆ ರುಬ್ಬಿದಂಥ ಕಾಯಿ ತುರಿಯನ್ನು ಕೂಡ ಹಾಕ್ತಾಯಿದ್ದೀನಿ. ಇದು ಕಾಯಿ ರುಬ್ಬಿದಂತಹ ಕಾಯಿ ಕೂಡ ಹಾಕ್ತಾಯಿದ್ದೀನಿ. ಈಗ ನಾನು ಇದಕ್ಕೆ ಒಗ್ಗರಣೆಯನ್ನು ಕೂಡ ಕೊಡ್ತೇನೆ.
ಉದ್ದಿನಬೇಳೆ ಒಗ್ಗರಣೆ ಕೂಡ ಕೊಟ್ಟಿದ್ದೇನೆ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕುವ. ಈಗ 5 ನಿಮಿಷದಲ್ಲೇ ಈ ಒಂದು ತಂಬುಳಿ ತಯಾರಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಹೊಂಬಣ್ಣ ಹೇಗೆ ಬರ್ತಾ ಇದೆ ಗೊತ್ತಾಗ್ತಾ ಇದೆಯಲ್ಲ ನಿಮಗೆ. ಇದು ಬಿಸಿ ಬಿಸಿ ಅನ್ನಕ್ಕೆ ತುಂಬ ತುಂಬಾ ಚೆನ್ನಾಗಿರುತ್ತೆ. ಇದು ಹೊಟ್ಟೆ ಉರಿಯಾದಂತಹ ಸಂದರ್ಭದಲ್ಲಿ ಗ್ಯಾಸ್ಟ್ರಿಕ್ ಇದ್ದವರು ಯಥೇಚ್ಛವಾಗಿ ಸೌತೆಕಾಯಿ ತಿನ್ನಿ. ಸೌತೆಕಾಯಿ, ಜೋಳದ ಮುದ್ದೆ, ರಾಗಿ ಅಂಬ್ಲಿ ಇಂಥ ಮನೆ ಔಷಧಿಗಳಲ್ಲೇ ನೀವು ಗ್ಯಾಸ್ಟ್ರಿಕ್ಕನ್ನು ಕೂಡ ಕಡಿಮೆ ಮಾಡ್ಕೊಳ್ಬೋದು. ಕೈ ಉರಿ, ಕಾಲು ಉರಿ, ಹೊಟ್ಟೆ ಉರಿಗಳು ಕೂಡ ಉಷ್ಣತೆ ಹೆಚ್ಚಾದಾಗಲೇ ಅದು ಆಗ್ಬರುವಂತಹ ಕ್ರಿಯೆಗಳು. ಹಾಗಾಗಿ ನಾವು ನಮ್ಮ ಜಠರಕ್ಕೆ ಪೂರಕವಾದಂತಹ ಇಂಥ ತಂಪು ತಂಪು ಆಹಾರಗಳನ್ನು ಸೇವಿಸಿದಾಗ ಖಂಡಿತವಾಗ್ಲೂ ಜಠರ ಅದನ್ನು ಸ್ವೀಕಾರ ಮಾಡುತ್ತೆ. ಎಲ್ಲಿ ಪೂರಕವಾದ ಆಹಾರಗಳು ಜಠರವನ್ನು ಸ್ವೀಕಾರ ಮಾಡುತ್ತೋ ಆ ನಮ್ಮ ಒಂದು ಬ್ರೈನ್ ಕೂಡ ಕಾರ್ಯದಕ್ಷತೆಯನ್ನು ಹೆಚ್ಚಿಸುತ್ತೆ, ಸ್ವಾಮಿನಿಷ್ಠೆಯಿಂದ ಕೆಲಸ ಮಾಡುತ್ತೆ. ಹಾಗಾಗಿ ಜಠರಕ್ಕೂ ಬ್ರೈನಿಗೂ ನೇರ ನೇರವಾದಂತಹ ಸಂಬಂಧವಿದೆ. ಒಂದು ವೇಳೆ ಗ್ಯಾಸ್ಟ್ರಿಕ್ ಆದರೆ ನಾವು ಕೆಲಸವನ್ನು ಮಾಡಲಾರೆವು, ಸ್ವಾಮಿನಿಷ್ಠೆಯಿಂದ ಮಾಡಲಾರೆವು. ಹಾಗಾಗಿ ಆರೋಗ್ಯದ ಬಗ್ಗೆ ಗಮನ ಕೊಡಿ. ನಾವು ಮನೆಯಲ್ಲೇ ಈ ರೀತಿಯಾದಂತಹ ಆಹಾರಗಳನ್ನು ತಿನ್ನುವುದರ ಮೂಲಕ ನಮ್ಮ ಆರೋಗ್ಯವನ್ನು ಉನ್ನತ ಸ್ಥಿತಿಯಲ್ಲಿ ನಾವು ತೆಗೆದುಕೊಂಡು ಹೋಗ್ಬೋದು ಅಂತ ನಾನು ನಮ್ಮ ಹೆಣ್ಮಕ್ಳಿಗೆ ಹೇಳೋದಕ್ಕೆ ಇಷ್ಟಪಡ್ತೇನೆ. ನೀವು ಯಾವುದೇ ಒಂದು ಆಹಾರ ತಯಾರು ಮಾಡುವಂತಹ ಮೊದಲದಲ್ಲಿ ಯಾವುದಾದ್ರೂ ಒಂದು ಈ ಒಂದು ಸುಬ್ಬಲಕ್ಷ್ಮಿ, ಅಷ್ಟಲಕ್ಷ್ಮಿ ಸ್ತೋತ್ರಗಳು, ಯಾವುದಾದ್ರೂ ಒಂದು ದೇವರ ಒಂದು ಸ್ತುತಿಯೊಂದಿಗೆ ನೀವು ಅಡುಗೆಯನ್ನು ಮಾಡಿದಾಗ ಖಂಡಿತವಾಗ್ಲೂ ಆ ಅಡುಗೆ ಕೆಡುವುದಿಲ್ಲ, ಹೆಚ್ಚು ಹೆಚ್ಚು ರುಚಿಕಟ್ಟವಾಗಿರುತ್ತೆ ಅಂತ. ಯಾಕಂದರೆ ನಮ್ಮ ಒಂದು ಬ್ರೈನಿಗೆ ಪಾಸಿಟಿವ್ ಎನರ್ಜಿ ಬಂದಾಗ ಅದು ಪಾಸಿಟಿವ್ ಆಗಿ ಕೆಲಸ ಮಾಡುತ್ತೆ ಅನ್ನುವಂತಹದ್ದು. ಆ ಒಂದು ಎನರ್ಜಿ ಲೆವೆಲ್ಲು ಫುಡ್ನಲ್ಲೂ ಬೀಳುತ್ತೆ, ಆಹಾರ ಕೂಡ ರುಚಿಯಾಗುತ್ತೆ, ಜೀರ್ಣ ಆಗುತ್ತೆ ಅನ್ನುವಂತಹದ್ದು ನನ್ನ ಒಂದು ಅನುಭವದ ಮಾತು. ನಾನು ಯಾವುದೇ ಒಂದು ಫುಡ್ಡನ್ನು ತಯಾರು ಮಾಡುವಾಗ ಒಂದು ದೇವರ ಒಂದು ಹಾಡಿನೊಂದಿಗೆ ಅಥವಾ ಸ್ತುತಿಯೊಂದಿಗೆ ಪ್ರಾರಂಭ ಮಾಡ್ತೇನೆ. ನೀವು ಮಾಡಿ ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿ ಅನ್ನುವಂಥದ್ದೇ ಈ ವಿಡಿಯೋದ ಮುಖ್ಯ ಉದ್ದೇಶ. ಹೆಚ್ಚು ಹೆಚ್ಚು ಸೌತೆಕಾಯಿಯನ್ನು ಬಳಸೋದ್ರ ಮೂಲಕ ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳೋಣ, ಗ್ಯಾಸ್ಟ್ರಿಕ್ಕನ್ನು ಕಡಿಮೆ ಮಾಡ್ಕೊಂಬೋಣ, ಎಲ್ಲರೂ ಆರೋಗ್ಯವಾಗಿ ಇರೋಣ ಅನ್ನುವಂಥದ್ದೇ ಈ ವಿಡಿಯೋದ ಮುಖ್ಯ ಉದ್ದೇಶ. ಬಹುಶಃ ಈ ವಿಡಿಯೋ ಹೆಣ್ಮಕ್ಳಿಗೆ, ಎಲ್ಲರಿಗೂ, ಹೆಣ್ಮಕ್ಳು ಅಂತಲ್ಲ, ಎಲ್ಲರಿಗೂ ಉಪಯೋಗ ಆಗುತ್ತೆ. ಉಪಯೋಗ ಮಾಡಿಕೊಳ್ಳಿ. ಸದಾ ಒಂದು ಹಾಡು, ಭಜನೆ, ನಿಮ್ಗೆ ಇಷ್ಟವಾದಂತಹ ದೇವರ ಸ್ತುತಿಗಳನ್ನು ಮಾಡ್ತಾ ಆವತ್ತಿನ ಒಂದು ದಿನ ಚೆನ್ನಾಗಿ ಕಳೆಯೋಣ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. Thank you so much. ಈ ವಿಡಿಯೋ ಉಪಯೋಗ ಆಗುತ್ತೆ ಅಂತ ಭಾವಿಸ್ತೇನೆ. Thank you so much.